ನಮಸ್ತೆ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಚೆನ್ನಾಗೇ ಇರ್ತೀನಿ. ಇದು ನನಗೆ ಮಂತ್ರಾಲಯದಲ್ಲಿದ್ದಾಗ ಆದಂಥ ಘಟನೆ. ಇದು ಮೊನ್ನೆ ಜುಲೈ ಎಂಡಿಂಗಲ್ಲಿ ಆಗಿದ್ದು. ನಾನು ರಾಯರ ದರ್ಶನಕ್ಕೆ ಅಂತ ಮಂತ್ರಾಲಯಕ್ಕೆ ಹೋಗಿದ್ದೆ. ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ಒಂದು 3 ದಿವಸ ಇರಬೇಕು ಅಂತ ಇದ್ದೆ. ಆಮೇಲೆ ಅಲ್ಲಿ ನನ್ನ ಹತ್ರ ಎಲ್ಲ ಅಮೌಂಟ್ ಖಾಲಿ ಆಯಿತು. ನನ್ನ ಮಗನ್ನ ಅಲ್ಲಿಗೆ ಕರೆಸ್ಕೊಂಡೆ, ಬಾ ಅಮೌಂಟೆಲ್ಲ ಖಾಲಿಯಾಗಿದೆ, ಎತ್ಕೊಂಬಂಗೆ ರಾಯರ ದರ್ಶನ ಮಾಡಿಕೊಂಡು ಹೋಗ್ಬೋದು ಅಂತ ಹೇಳಿದೆ. ಆಮೇಲೆ ನನ್ನ ಮಗ ಬಂದರು ಟ್ರೈನಲ್ಲಿ. ಅದಕ್ಕೆ ಮುಂಚಿನ ದಿನ ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೆ. ಒಬ್ಬರು ಗರ್ಭಗುಡಿನ ತೋರಿಸ್ಕೊಂಡು ಅವ್ರ ತಾಯಿ ತುಂಬ ಸೀರಿಯಸ್ ಆಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದರು. ಅದು ಫೋನಲ್ಲಿ ಅವ್ರ ತಾಯಿಗೆ ತೋರಿಸ್ತಾ ಇದ್ರು. ಅದು ನೋಡಿದೆ. ಆ ವಿಡಿಯೋ ಕೂಡ ನಾನು ಹಾಕಿದ್ದೀನಿ. ಆವಾಗ ನಾನು ನೋಡಿದೆ, ಆ ತಾಯಿ ಹಾಸ್ಪಿಟ್ಲಲ್ಲಿ ಮಲ್ಕೊಂಡಿದ್ರು. ಒಂದು 85 ವರ್ಷ, 80 ವರ್ಷ, 85 ವರ್ಷ, ತುಂಬ ವಯಸ್ಸಾಗಿತ್ತು. ಅವರು ಉಳಿಯೋದಿಲ್ಲ ಆ ಥರ ಸ್ಟೇಜ್. ಹಂಗೆ ಅವರು ಇವಾಗ ಇರೋದು ಇಲ್ಲ ನನ್ನ ಪ್ರಕಾರ, ಹಂಗಿದ್ರು. ಅವರು ತಾಯಿಗೆ ರಾಯರ ದರ್ಶನ ಮಾಡಿಸ್ತಾ ಇದ್ರು. ನಾನು ನೋಡಿದೆ ಫೋಟೋದಲ್ಲಿ. ಅವ್ರ ಹಾಸ್ಪಿಟ್ಲಲ್ಲಿ ಆಕ್ಸಿಜನ್ ಹಾಕಿದ್ರು ಮೂತಿಗೆ. ಅವ್ರ ತಾಯಿ ನೋಡ್ತಾ ಇದ್ರು. ನಾನು ವಿಡಿಯೋ ಮಾಡಿಕೊಂಡು ನೋಡಿದೆ. ಆಮೇಲೆ ಹೋಗಿ ಅಲ್ಲಿ ಕೂತ್ಕೊಂಡೆ. ಆಮೇಲೆ ಆ ದಿನನ ನೆಕ್ಸ್ಟ್ ದಿವಸನ ನನ್ನ ಮಗ ಇನ್ನೂ ಬಂದಿರಲಿಲ್ಲ. ಬಂದ್ರೇನೋ ಬಂದಿರ್ಬೋದು. ನಾನು ರಾಯರ ನೋಡಿಕೊಂಡು ಕೂತಿದ್ದೆ. ನನ್ನ ಮಗ, ಒಂದು ನಿಮಿಷ ಯೋಚನೆ ಮಾಡ್ತೀನಿ ಬಂದಿದ್ರಾ ಇಲ್ವೋ ಅಂತ. ಬಂದಿದ್ದರು. ಅದೆಲ್ಲ ಅವಶ್ಯಕತೆ ಇಲ್ಲ. ಆಮೇಲೆ ನಾನು ಹಂಗೆ ಕೂತಿದ್ದೆ. ನನ್ನ ಹತ್ರ ಅಮೌಂಟ್ ಖಾಲಿ ಆಗಿತ್ತು. ನಾನು ಅಲ್ಲಿ ಕೂತಿದ್ದಾಗ ನನ್ನ ಮುಂದೆನೇ ಒಂದು ನನಗೆ ಟ್ರೈನ್ಗಾಗುವಷ್ಟು ಅಮೌಂಟು ನನ್ನ ಮುಂದೆನೇ ಇತ್ತು. ನಾನು ಎತ್ಕೊಂಡೆ ಇಟ್ಕೊಂಡೆ. ನನ್ನ ಮಗ ಬಂದಿದ್ದರು. ಆಮೇಲೆ ಸರಿ ಸಾಯಂಕಾಲ ಹೋಗೋಣ, 3 ದಿವಸ ಆಯಿತು ಅಂದ್ಬಿಟ್ಟು ನಾನು ನನ್ನ ಮಗ ಹೋಗೋಣ ಅಂತ ಬಂದ್ವಿ. 3 ದಿವಸ ಆಗಿತ್ತಾ 2 ದಿವಸ ಆಗಿತ್ತು. ಆದರೆ ನನಗೆ ಹೋಗೋದಕ್ಕೆ ಮನಸ್ಸಾಗಲಿಲ್ಲ. ಆವಾಗ ಹಾಲಿಡೇಸ್ ಇತ್ತು, ಹೋಗೋದಕ್ಕೆ ಮನಸ್ಸಾಗಲಿಲ್ಲ. ಸರಿ ಅಂದ್ಬಿಟ್ಟು ನಾನು ಬೇಡ ಬೇಡ ಅಂತ ಇದ್ದೆ. ನನ್ನ ಮಗ ಹೋಗೋಣ ಹೋಗೋಣ ಅಂತ ಫೋರ್ಸ್ ಮಾಡ್ತಾಯಿದ್ದ. ನನಗೆ ಮನಸ್ಸಿಲ್ಲ, ಇನ್ನೂ ಒಂದೆರಡು ದಿವಸ ಇರಬೇಕು ಅಂತ ಅಲ್ಲಿ ಅಂದ್ಕೊಂಡಿದ್ದೆ. ಆಮೇಲೆ ಸರಿ ಸಾಯಂಕಾಲ ರಾತ್ರಿ ಟ್ರೈನ್ಗೆ ಹೋಗೋಣ, ನಮಗೆ ಟ್ರೈನ್ ಬಂದು 3 ದಿವಸ ಇದ್ಬಿಟ್ಟು ಆಮೇಲೆ ಅವತ್ತಿಗೆ 3 ದಿವಸ ಕೌಂಟ್ ಆಗುತ್ತೆ. 3 ದಿವಸ ಇದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ರಾತ್ರಿಗೆ 12 ಓ ಕ್ಲಾಕಿಗೆ 3 ದಿವಸ ಆಗುತ್ತೆ. ಆಮೇಲೆ 12 ಓ ಕ್ಲಾಕ್ ಆದಮೇಲೆ 2 ಓ ಕ್ಲಾಕಿಗೇನೋ ಟ್ರೈನ್ ಇದೆ, ಅದಕ್ಕೆ ಹೋಗೋಣ ಮಮ್ಮಿ ಅಂದ್ಬಿಟ್ಟು ಕರ್ಕೊಂಡು ಬಂದರು. ಬಂದು ಅಲ್ಲಿ ಆಟೋಗಳೆಲ್ಲ ಇರುತ್ತೆ ರೈಲ್ವೆ ಸ್ಟೇಷನ್ಗೆ ಕರ್ಕೊಂಡು ಹೋಗೋದಕ್ಕೆ. ಅವರೇ ನನಗೆ ಮನಸ್ಸಿಲ್ಲ, ನನಗಿಷ್ಟ ಇಲ್ಲ, ಇನ್ನೂ 2 ದಿವಸ ಇರೋಣ, ಹಾಲಿಡೇಸ್ ಇದೆ ಅಂದ್ಬಿಟ್ಟು ಹೋದೆ. ಬೇಡ ಬೇಡ ಅಂದ್ಬಿಟ್ಟು ನನ್ನ ಮಗನ್ನ ಎಳ್ಕೊಂಡು ಮತ್ತೆ ಬಂದುಬಿಟ್ಟೆ. ಪರವಾಗಿಲ್ಲ, ಒಂದೆರಡು ದಿವಸ ಆದಮೇಲೆ ಹೋಗ್ಬೋದು, ಹಾಲಿಡೇಸ್ ಇದೆ ಅಂದ್ಬಿಟ್ಟು ಕರ್ಕೊಂಡು ವಾಪಸ್ ಬಂದುಬಿಟ್ಟೆ. ಆಮೇಲೆ ಅಲ್ಲಿ ಇದ್ದೀವಿ, ಸ್ನಾನ ಎಲ್ಲ ಮಾಡಿ ರಾಯರ ದರ್ಶನ ಎಲ್ಲ ಮಾಡಿ ಅಲ್ಲಿ ಕೂತಿದ್ದೀನಿ. ಮತ್ತೆ ನನಗೆ ಮತ್ತೆ ಅಮೌಂಟ್ ಸಿಕ್ತು, ಟ್ರೈನ್ಗಾಗೋಷ್ಟು ಅಮೌಂಟ್ ಸಿಕ್ತು. ನನಗೆ ರಾಯರು ಹೇಳ್ತಾ ಇದ್ದಾರೆ, ಹೋಗು ನೀನು, ಹೋಗು ಹೋಗು ಅಂತ ಹೇಳ್ತಾ ಇದ್ದಾರೆ. ನನಗಿಷ್ಟ ಇಲ್ಲ, ನಾನು ಅಲ್ಲೇ ಇರಬೇಕು, ಇನ್ನೂ ಹಾಲಿಡೇಸ್ ಇದೆ, ನನಗೆ ಅಲ್ಲೇ ಇರಬೇಕು ಅಂತ ತುಂಬ ಇಷ್ಟ. ಆಮೇಲೆ ಹೋಗು ಹೋಗು ಅಂತ ಹೇಳ್ತಾ ಇದ್ದಾರೆ, ಬಟ್ ನಾನು ಬರ್ತಾ ಇಲ್ಲ, ನಾನು ಹೋಗಲ್ಲ, ಇನ್ನೂ 5 ಡೇಸ್ ಇರೋಣ ಅಂದ್ಬಿಟ್ಟು ತುಂಬ ಹಠ ಮಾಡಿ ಅಲ್ಲಿದ್ದೆ. ಮಧ್ಯಾಹ್ನ ಆಯಿತು, ನನ್ನ ಮಗನಿಗೆ ವಿಪರೀತ ಹೊಟ್ಟೆ ನೋವು ಶುರುವಾಗೋಯ್ತು, ತಡ್ಕೊಳಕ್ಕಾಗ್ತಾ ಇಲ್ಲ, ಒದ್ದಾಡ್ತಾ ಇದ್ದಾನೆ. ಆಮೇಲೆ ಓ ಸರಿ ಅಂದ್ಬಿಟ್ಟು ಹೋಗೋಣ, ಸಾಯಂಕಾಲ 8 ಗಂಟೆ ಟ್ರೈನ್ಗೆ, 7 ಗಂಟೆ ಟ್ರೈನ್ಗೆ ಹೋಗೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಅವ್ರ ಕೈಯಲ್ಲಿ ಇರೋಕ್ಕಾಗ್ತಾ ಇಲ್ಲ, ಅಲ್ಲಿ ತುಂಬ ಸ್ಟೊಮಕ್ ಪೇಯ್ನ್ ಬಂದ್ಬಿಡ್ತು. ನಾನು ರಾಯರನ್ನ ಮನಸ್ಸಲ್ಲೇ ಅಂದ್ಕೊಂಡೆ, ಯಾಕೆ ಹಿಂಗೆ ಮಾಡಿಬಿಟ್ರಿ, ನನ್ಗೆ ಅರ್ಥ ಆಯಿತು ಇವರು ಹೋಗು ಹೋಗು ಅಂತ ಸೂಚನೆ ಕೊಡ್ತಾ ಇದ್ದಾರೆ, ನಾನು ಹೋಗ್ತಾ ಇಲ್ಲ, ಅದಕ್ಕೆ ಈ ಥರ ಮಾಡ್ತಾ ಇದ್ದಾರೆ, ಏನೋ ಇದೆ, ಏನೋ ಕಾದಿದೆ, ಏನೋ ಇದೆ ಅಂದ್ಬಿಟ್ಟು ಮನಸ್ಸಲ್ಲಿ ಅಂದ್ಕೊಂಡು ಬಂದ್ಬಿಟ್ಟೆ. ಆಮೇಲೆ ಅಂದ್ಕೊಂಡೆ, ನಾನು 5 ದಿವಸ ಇರಬೇಕು ಅಂದ್ಕೊಂಡೆ, ನೀವು ಹಿಂಗೆ ಮಾಡಿಬಿಟ್ರಿ ಅಂದ್ಕೊಂಡು ನಾವು ಟ್ರೈನಲ್ಲಿ ಬಂದ್ವಿ. ಬಂದಮೇಲೆ 7 ಗಂಟೆಗೆ ಬಂದ್ವಿ. ಆ ಟ್ರೈನು ಸ್ವಲ್ಪ ಲೇಟ್ ಆಯಿತು. ಆಮೇಲೆ 8 ಗಂಟೆ ಟ್ರೈನ್ ಇತ್ತು, ಅದರಲ್ಲಿ ಬಂದ್ವಿ. ಬಂದು ಬೆಂಗಳೂರಿಗೆ ಬಂದು 4:30ಗೇನೋ ಬರುತ್ತೆ. ಅಲ್ಲಿ ಸ್ಟೇಷನಲ್ಲಿ ಇದ್ದು ಒಂದು ಸ್ವಲ್ಪ ಹೊತ್ತು 5 ಗಂಟೆ, ನಮ್ಗೆ ಗೊತ್ತಿಲ್ಲ ಬಸ್ಸುಗಳು ಅಷ್ಟೊತ್ತಲ್ಲಿ ಇರುತ್ತಾ ಇಲ್ವೋ ಅಂದ್ಬಿಟ್ಟು, 5, 5:30ಗೆ ಹೋಗೋಣ ಬಸ್ಸುಗಳು ಬರುತ್ತೆ ಅಂದ್ಬಿಟ್ಟು ಆಮೇಲೆ ಅಲ್ಲಿಗೆ ಬಂದ್ವಿ. 5 ಗಂಟೆಗೇನೋ ಬಂದ್ವಿ ಬಸ್ ಸ್ಟಾಪ್ಗೆ. ಅಲ್ಲಿ ಬಸ್ಸು ಹಿಡ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಮಲ್ಕೊಂಬಿಟ್ವಿ. ರಾತ್ರಿ ಎಲ್ಲ ಟ್ರಾವೆಲ್ ಮಾಡಿದ್ವಿ, ನಿದ್ದೆ ಇಲ್ಲ. ಸರಿ ಅಂದ್ಬಿಟ್ಟು ಮಲ್ಕೊಂಡು ಚೆನ್ನಾಗಿ ನಿದ್ದೆ ಮಾಡಿಬಿಟ್ವಿ. 11 ಗಂಟೆ ಬೆಳಿಗ್ಗೆ 11 ಗಂಟೆಯಲ್ಲಿ ಒಂದು ಫೋನ್ ಬರುತ್ತೆ, ಈ ಥರ ನಿಮ್ಮವರು ಒಬ್ಬರು ತೀರೋಗ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಫೋನ್ ಬರುತ್ತೆ. ಅವರು ಬಂದು ಚಿಕ್ಕ ವಯಸ್ಸು, ತುಂಬ ಚಿಕ್ಕ ವಯಸ್ಸು, ನಮ್ಮ ಸಂಬಂಧಿಕರು, ತುಂಬ ಹತ್ರದವರು, ತುಂಬ ಚಿಕ್ಕ ವಯಸ್ಸು. ಅವ್ರಿಗೆ ಮಗು ಬಂದು 5 ವರ್ಷ ಇನ್ನೂ. ಅವ್ರಿಗೆ ತುಂಬ ದಿವಸ ಆದಮೇಲೆ ಮಗು ಆಗುತ್ತೆ. ಆಮೇಲೆ ಏನಾಯಿತು, ಇವರು ಏನೋ ಮಾಡ್ಕೊಂಬಿಟ್ಟಿರ್ಬೇಕೇನೋ ಅಂದ್ಬಿಟ್ಟು ಅವ್ರ ನನಗೆ ಕೈ ಕಾಲೆಲ್ಲ ಅಲ್ಲೇ ನಡುಗ್ತಾ ಇತ್ತು. ಇದೇನಪ್ಪ ಹಿಂಗಾಗೋಯ್ತು, ಚಿಕ್ಕ ವಯಸ್ಸು ಮಗು ಬೇರೆ ಹಿಂಗಿದೆ, ಏನು ಮಾಡ್ಕೊಂಬಿಟ್ಲು ಇವಳಿಗೆ, ಏನಾಯಿತು, ತುಂಬ ಚೆನ್ನಾಗಿ ಗಂಡ ಎಲ್ಲ ನೋಡ್ಕೊತಾ ಇದ್ರು, ಏನಾಯಿತು ಅಂದ್ಬಿಟ್ಟು. ಆಮೇಲೆ ನಂಗೆ ಫೋನ್ ಮಾಡಿರೋರದ್ದು ಕಾಲು ಕಟ್ಟಾಗೋಯ್ತು. ಆಮೇಲೆ ಅವ್ರಿಗೆ ನಾನು ಎಷ್ಟು ಸತಿ ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾ ಇಲ್ಲ. ಆಮೇಲೆ ಇನ್ನೊಬ್ಬರಿಗೆ ಫೋನ್ ಮಾಡಿದೆ, ಏನಾಯಿತು ಅಂತ ಕೇಳಿದೆ. ಅವರು, ಅಕ್ಕ ನನಗೂ ಗೊತ್ತಿಲ್ಲ, ನಾನು ಹಾಸ್ಪಿಟ್ಲ್ ಕಡೆ ಓಡ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ, ಆಮೇಲೆ ನಿನಗೆ ಕಾಲ್ ಮಾಡ್ತೀನಿ ಅಂದರು. ಆಮೇಲೆ ಸರಿ ಅಂದ್ಬಿಟ್ಟು ಏನಾಯಿತು ಅಂದೆ. ನಾನು ಸೂಸೈಡ್ ಏನಾದರೂ ಮಾಡ್ಕೊಂಬಿಟ್ಟಿದ್ದಾರಾ ಅಂತ ಕೇಳಿದೆ. ಇಲ್ಲ ಇಲ್ಲ, ಅವ್ರಿಗೆ ಸ್ಟೊಮಕ್ಕಲ್ಲಿ ಏನೋ ಪ್ರಾಬ್ಲಮ್ ಆಗಿ ಹೋಗ್ಬಿಟ್ಟಿದ್ದಾರೆ ಅಂದರು. ಅಂದರೆ ಅವರು ಬೆಳಿಗ್ಗೆನೇ, ಆವತ್ತು ಸಾಯಂಕಾಲನೋ ಬೆಳಿಗ್ಗೆನೋ ಅಷ್ಟೇ ಹಾಸ್ಪಿಟ್ಲಿಗೆ ಹೋಗಿರೋದು. ಅಷ್ಟರಲ್ಲಿ ಅವರು ಹಂಗೆ ತೀರ್ಕೊಂಡ್ಬಿಟ್ಟಿದ್ದಾರೆ. ನಾನು ಅಲ್ಲಿ ರಾಯರದು ವಿಡಿಯೋ, ಆ ವ್ಯಕ್ತಿ ವಿಡಿಯೋ ಮಾಡ್ತಾಯಿದ್ರು ನೋಡಿ ಹಾಸ್ಪಿಟ್ಲಲ್ಲಿ, ಆ ಅಜ್ಜಿಗೆ ಮೂತಿಗೆ ಇದಾಕಿದ್ದಿದ್ದು. ಆಮೇಲೆ ಇದೆಲ್ಲ ನೆನೆಸ್ಕೊಂಡೆ, ನನ್ಗೆ ರಾಯರು ಯಾಕೆ ಹಿಂಗೆ ಮಾಡಿಬಿಟ್ರು ಅಂತ ನಾನು ಅಂದ್ಕೊತಾ ಇದ್ದೆ. ನಾನು ಯಾವತ್ತೂ ಕಳಿಸ್ತಾ ಇರಲಿಲ್ಲ, ಯಾಕೆ ಹಿಂಗೆ ಕಳಿಸ್ಬಿಟ್ರು, ಹೊಟ್ಟೆ ನೋವು ಬಂತು ಅಂದ್ಬಿಟ್ಟು ನಾನು ಅಂದ್ಕೊಂಡು ಅಂತ ಇದ್ದೆ. ಆಮೇಲೆ ಒಂದು 2 ದಿವಸ ನನಗೆ ಅರ್ಥ ಆಗಲಿಲ್ಲ ಯಾಕೆ ಎರಡು ಒಂದು ಅಂದರೆ ಮಣ್ಣಿಗೆ ಹೋಗಿ ಎಲ್ಲ ಆಗಿ ಬಂದೆ, ತುಂಬ ಬೇಜಾರಾಯಿತು, ಅಳು ಬಂತು, ಅದೆಲ್ಲ ಆಯಿತು. ಆಮೇಲೆ ಒಂದು 2 ದಿವಸ ನನ್ನ ಮನಸ್ಸಲ್ಲೇ ಕೊರಿತಾ ಇತ್ತು, ನನಗೆ ರಾಯರು ಯಾಕೆ ಹಿಂಗೆ ಮಾಡಿಬಿಟ್ರು, ನಾನು ಇನ್ನು ಹೋಗಲ್ಲ, ನಾನು ಎಷ್ಟು ಇಷ್ಟಪಟ್ಟು ಅಲ್ಲಿರಬೇಕು ಅಂದ್ಬಿಟ್ಟು ಇದ್ದೆ, ರಾಯರು ಯಾಕೆ ನನ್ನ ಕಳಿಸ್ಬಿಟ್ರು ಅಂತ ಅಂದ್ಕೊತಾ ಇದ್ದೆ. ಆಮೇಲೆ ಮನ್ಸಿಗೆ ಆದಷ್ಟಕ್ಕದೇ ಒಳೀತು. ಇದೆಲ್ಲ ಒಂದು ಲಾಸ್ಟ್ ದಿವಸ ಏನೇನು ನಡೀತು, ಈ ದಿವಸ ಏನೇನು ನಡೀತು ಅಂತ ಯೋಚನೆ ಮಾಡಿದೆ. ಓ, ಇದು ನಮ್ಮ ಮನೆಯಲ್ಲಿ ಈ ಥರ ಸಾವು ಆಗ್ತಾ ಇದೆ, ಹೋಗು ನೀನು ಅಂದ್ಬಿಟ್ಟು ನನ್ನ ಕಳಿಸ್ತಾ ಇದ್ದಾರೆ, ನಾನು ಅಲ್ಲಿಂದ ಬರ್ತಾ ಇಲ್ಲ, ನನಗೆ ಅಲ್ಲಿ ಅಮೌಂಟು ಕೊಟ್ಟಿದ್ದಾರೆ ಟ್ರೈನ್ಗೆ, ಹೋಗು ನೀನು ಹೋಗು ನೀನು ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಅರ್ಥ ಆಗಬೇಕಲ್ವ, ನಮ್ಗೆ ಅರ್ಥ ಆಗಲಿಲ್ಲ. ಮತ್ತು ಅಲ್ಲಿ ರಾಯರ್ದು ದೇವಸ್ಥಾನನ ಶೂಟ್ ಮಾಡ್ತಾ ಇರೋ ವ್ಯಕ್ತಿ ಅವ್ರ ತಾಯಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದರು, ಮೂತಿಗೆ ಇದು ಹಾಕಿದ್ರು. ಆ ಟೈಮಲ್ಲಿ ಈ ಹುಡುಗಿನೂ ಅಡ್ಮಿಟ್ ಮಾಡಿರಬೇಕು. ನನಗೆ ರಾಯರೆಲ್ಲ ಸೂಚನೆ ಕೊಡ್ತಾ ಇದ್ದಾರೆ, ನಾನು ಬರ್ತಾ ಇರಲಿಲ್ವಲ್ಲ, ಅದಕ್ಕೆ ಇದೆಲ್ಲ ನನ್ಗೆ ಕನೆಕ್ಟ್ ಆಯಿತು. ಹೌದಲ್ವಾ ಅಂತ ಅಪ್ಪ ಅಂತ ಕಣ್ಣಲ್ಲಿ ನೀರು ಹಾಕ್ಕೊಂಡೆ. ತಪ್ಪಾಯ್ತಪ್ಪ ನೀ ಅಂದ್ಬಿಟ್ಟು. ನಾನು ಯಾವತ್ತೂ ರಾಯರು ಆ ಥರ ಕಳಿಸ್ತಾ ಇರಲಿಲ್ಲ. ಅವ್ರು ತುಂಬ ಫೋರ್ಸು, ಹೋಗು ನೀವು ಹೋಗು ಹೋಗು, ಒಂದ್ರ ಮೇಲೊಂದು. ಆ ಥರ ವಿಪರೀತ ಹೊಟ್ಟೆ ನೋವು ಬಂದ್ಬಿಡ್ತು. ಅಲ್ಲಿಂದ ನಾವು ಇಲ್ಲಿಗೆ ಹೆಂಗೆ ಬಂದ್ವಿ ಅಂತ ಗೊತ್ತಿಲ್ಲ, ಅಷ್ಟು ನೋವಿತ್ತು. ಅಷ್ಟು ಟ್ರೈನಲ್ಲಿ ಜನನೂ ಹಾಗೆ ಇದ್ದರು. ನಾವು ನಿಂತ್ಕೊಂಡು ಬರಬೇಕಾಯಿತು ಸ್ವಲ್ಪ ದೂರ. ಆಮೇಲೆ ಅಲ್ಲಿ ಗುಂಡ್ಕಲ್ ಹತ್ರ ಇಳ್ಕೊಂಡು ಮತ್ತೆ ಇನ್ನೊಂದು ಟ್ರೈನ್ ಕ್ಯಾಚ್ ಮಾಡಿಕೊಂಡು, ಫ್ರೀ ಆಗಿತ್ತು ಆ ಟ್ರೈನು, ಆ ಟ್ರೈನಲ್ಲಿ ಬಂದ್ವಿ. ಆ ಥರ ಹೊಟ್ಟೆ ನೋವು ಬಂದುಬಿಟ್ಟಿತ್ತು. ಆಮೇಲೆ ಅಂದ್ಕೊಂಡೆ, ಓ ಇದು ಈ ಕತೆನಾ ಅಂದ್ಕೊಂಡು ನಾನು ಅಂದ್ಕೊಂಡೆ, ನಾನು ಇನ್ನೂ ಒಂದು ದಿವಸ ಬರ್ದಿರ ಇದ್ದಿದ್ರೆ ಆ ಹುಡುಗಿ ಇನ್ನೂ ಇರ್ತಾ ಇದ್ಲೋ ಏನೋ ಅಂದ್ಬಿಟ್ಟು ನಾನು ಅಂದ್ಕೊಂಡೆ. ಫಸ್ಟ್ ಒಂದು ದಿವಸ ಅಮೌಂಟ್ ಕೊಟ್ಟಿದ್ರು ನೀನು ಹೋಗು ಅಂತ. ನಾನು ಆವತ್ತೇ ಏನಾದರೂ ಬಂದುಬಿಟ್ಟಿದ್ರೆ ಆ ಹುಡುಗಿ ಅವತ್ತೇ ಹೋಗ್ಬಿಡ್ತಾ ಇದ್ಲೋ ಏನೋ ಅಂತ ನನಗನ್ನಿಸ್ತು. ನಾನು ಬರಬಾರ್ದಾಗಿತ್ತು ಅಂತ ತುಂಬ ಬೇಜಾರು ಪಟ್ಟೆ. ನಮ್ಮ ಮನೆಯಲ್ಲಿ ಎಷ್ಟು ಬರುತ್ತೋ ಬರ್ದಿರುತ್ತೋ ಅಷ್ಟೇ ಆಗೋದು, ನಾವು ಏನು ಮಾಡೋಕ್ಕೂ ಆಗಲ್ಲ ಅಂದ್ಕೊಂಡು ಆಮೇಲೆ ಸುಮ್ಮನೆ ಆಗಿಬಿಟ್ಟೆ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಮಾಡೋ ಲೈಕು ತುಂಬ ಉಪಯೋಗ ಆಗುತ್ತೆ, ಅದು ರೀಚ್ ಆಗುತ್ತೆ. ನೀವು ಯಾವುದೇ ವಿಡಿಯೋ ನೋಡಿದ್ರೂ ಲೈಕ್ ಮಾಡೋದು ಮರಿಬೇಡಿ. ನಾವು ಮಾತಾಡೋವಾಗ ಹೇಳೋದು ಮರ್ತೋಗ್ತೀವಿ. Okay, thank you so much.